Welcome back to my YouTube channel. Guys, ಇವತ್ತು M.Com first year first sem exam. Uniform ಇಲ್ಲ, ಕಲರ್ ಡ್ರೆಸ್ ಹಾಕೊಂಡು ರೆಡಿ ಆಗ್ತಾ ಇದ್ದೀನಿ. ನಾ ಎಕ್ಸಾಮಿಗೆ ಓದಿಲ್ಲ ಅಂದರೂ ಬಿಲ್ಡಪ್ ಮಾತ್ರ ಚೆನ್ನಾಗಿ ಕೊಡ್ತಾ ಇದ್ದೀನಿ. ನಮ್ಮ ಕ್ಲಾಸಲ್ಲೆಲ್ಲ ಗರ್ಲ್ಸ್ ಎಲ್ಲ ಇನ್ನೂ ಒಂದು ವಾರದಿಂದಲೇ ಓದ್ತಾಯಿದ್ರು. ನಾನೇನು ಓದಿಲ್ಲ ಗೈಸ್. ಹೋಗಿ ಹೆಂಗೆ ಬರಿತೀನಿ ಅಂತಲೇ ಗೊತ್ತಿಲ್ಲ. ಏನಪ್ಪ ಅಂತಂದರೆ, ಇದು ಎಲ್ಲ ಕಾಲೇಜಸಲ್ಲೂ ಎಕ್ಸಾಮ್ಸಿಗೆ ಯೂನಿಫಾರ್ಮ್, ಫುಲ್ ಯೂನಿಫಾರ್ಮ್ ಇರಬೇಕಂತಾರೆ. ಆದರೆ ನಮ್ಮ ಕಾಲೇಜಲ್ಲಿ ಹಂಗಿಲ್ವೇ ಇಲ್ಲ ಗೈಸ್. ಏನಂತಂದರೆ, ಇದು ಫುಲ್ ಕಲರ್ ಡ್ರೆಸ್ ಹಾಕ್ಕೊಂಡೇ ಹೋಗಬೇಕು. ID card ಏನು ಹೇಳಿಲ್ಲ, ಹಾಕೊಂಡು ಹೋಗ್ಬೇಕು. ಯಾಕಂದರೆ ನಮ್ಮ ಕಾಲೇಜ್ ಮರ್ಯಾದೆ ಉಳಿಸ್ಬೇಕಂತಂದರೆ ನಾವು ID card ಹಾಕೊಂಡು
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇವತ್ತು ಎಕ್ಸಾಮ್ ಅಲ್ವಾ, ಅದಕ್ಕೆ ದೇವ್ರ ಮನೆ ಬಾಗಿಲು ತೆಗಿತಾ ಇದ್ದೀನಿ. ಓದಿರೋದು ಯಾವುದು ಮರ್ತೋಗ್ಬೇಡ್ದು, ಓದಿರೋದೇ ಬಂದಿದ್ರೆ ಸಾಕಪ್ಪ.
ಬರೀ ಡೂಗಳು ಬರೀ.
ಗೈಸ್, ಪೂಜೆ ಮಾಡಿದೆ. ಇವಾಗ ಊಟ ತಿಂದು ಕಾಲೇಜಿಗೆ ಹೋಗಬೇಕು. 2 ಗಂಟೆಗೆ ಎಕ್ಸಾಮ್ ಇರೋದು. ಒಂದು ಸ್ವಲ್ಪ ಬೇಗ ಹೋಗ್ತಿದ್ದೀನಿ, ಫಸ್ಟ್ ಡೇ ಅಲ್ವಾ, ರೂಮೆಲ್ಲ ಅಲರ್ಟ್ ಮಾಡಿರ್ತಾರೆ, ಹೋಗಿ ನೋಡ್ಕೋಬೇಕು. ಅದಕ್ಕೆ ಸ್ವಲ್ಪ ಹೋಗಿ ಅಲ್ಲೊಂದು ಸ್ವಲ್ಪ ಓದ್ಕೊಳ್ಳೋಣ ಅಂತ ಬೇಗ ಹೋಗ್ತಾ ಇದ್ದೀನಿ. ಗೈಸ್, ತಿಂಡಿ ಎಲ್ಲ ತಿಂದು ಇವಾಗ ಹೊರಟೆ ಕಾಲೇಜಿಗೆ. ಮತ್ತೆ ಎಲ್ಲ ಹೇಳ್ಬಿಟ್ಟು ಹೋಗ್ಬೇಕು. ಅತ್ತೆ ಬಾಯ್, ಹೊರಟೆ.
ಇಷ್ಟು ಬೇಗ ಹೋಗ್ತಿದ್ಯಾ?
ಹ್ಞೂ, ಫಸ್ಟ್ ಡೇ ಅಲ್ವಾ, ಅದಕ್ಕೆ.
ತಲೆಗೂ ಸ್ನಾನ ಮಾಡ್ದಾ?
ಹ್ಞೂ, ಏಕೆ?
ಅಯ್ಯೋ, ತಲೆಗೆ ಸ್ನಾನ ಮಾಡ್ಬಾರ್ದಿತ್ತು. ಓದಿರೋದೆಲ್ಲ ತಲೆಗಿರುತ್ತೆ, ಮರ್ತೋಗುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಹೌದಾ? ಗೈಸ್, ಈ ಥರ ಯಾರಾದರೂ ನಿಮ್ಮ ಮನೇಲಿ ಹೇಳ್ತಾರ ನೋಡ್ರಿ. ನಮ್ಮ ಮನೇಲಿ ತಲೆಗೆ ಸ್ನಾನ ಮಾಡಿದ್ರೆ ಓದಿರೋದೆಲ್ಲ ಹೋಗುತ್ತೆ ಅಂತ ಹೇಳ್ತಾವ್ರೆ, ಸಜೆಷನ್ ಕೊಡ್ತಾರೆ, ನೆಕ್ಸ್ಟ್ ಎಕ್ಸಾಮ್ ತಲೆಗೆ ಸ್ನಾನ ಮಾಡ್ದಿಲ್ದಂಗೆ ಹೋಗಂತ. ಸರಿ ಆಯ್ತತೆ, ಬಾಯ್, ಲೇಟ್ ಆಗ್ತೈತೆ, ಹೋಗ್ತೀನಿ.
ಸರಿ, ಬಾಯ್.
ಬಾಯ್.
All the best.
ಹ್ಞೂ, ಬಾಯ್. ಗೈಸ್, ನಾನು ಮನೆಯಿಂದ ಆಚೆ ಬಂದರೂ ಒಂದ್ಸಲ ಮುಖನ ಇಲ್ಲಿ ಬಂದು ನೋಡ್ಕೊಂಡಿನೇ ಹೋಗ್ತೀನಿ. ಗೈಸ್, ಬೆಳಗ್ಗೆ ಹೊತ್ತೆ ಕಾಲೇಜಿಗೆ ಹೋಗ್ತಿದ್ದೆ ಇಷ್ಟು ದಿನ, ಚಳಿ ಚಳಿ ಅಂತ. ಇವಾಗ ನೋಡಿದ್ರೆ ಬಿಸಿಲು ಮಕ್ಕೊಡಿತಾಯ್ತು. ಇವಾಗ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಎಕ್ಸಾಮ್ ಇಟ್ಕೊಳ್ಳೋದು ಬಿಟ್ಟು ಇವ್ರು ಮಧ್ಯಾಹ್ನ ಇಟ್ಬಿಟ್ಟು, ನಿದ್ದೆ ಬರ್ತಿರುತ್ತೆ ಆ ಟೈಮಿಗೆ. ಆ ಟೈಮ್ಗೆ ಹೋಗಿ ಎಕ್ಸಾಮ್ ಬರೀಬೇಕು. ಇವಾಗ ಹೋಗಿದ ತಕ್ಷಣ ಬಸ್ ಸಿಕ್ಕಿದ್ರೆ ಬೇಗ ಹೋಗ್ಬೋದಿಲ್ಲ ಅಂದರೆ ಇಲ್ಲ. ತೋ ಗೈಸ್, ಇಲ್ಲಿ ಬಂದ್ರೆ ಒಂದು ಬಸ್ಸು ಇಲ್ಲ. ಥೂ ಯಪ್ಪ, ಅದಕ್ಕೆ ಅಂತಲೇ ಬೇಗ ಬಂದೆ. ಏನಾದರೂ ಮಿಸ್ ಆಗಿ ಬಸ್ ಸಿಗ್ದೇನೆ ಲೇಟ್ ಆಗೋದ್ರೆ, ಎಕ್ಸಾಮ್ಗೆ ಹೋಗಿ ಅವ್ರು ಕುಂಡ್ರಿಸಿಲ್ಲ ಅಂತ ಅಂದರೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ ಗೈಸ್, ನಾನು ಎಷ್ಟೆಲ್ಲ ಯೋಚನೆ ಮಾಡ್ತೀನಂತ.
Who stopped you?
A few moments later.
Guys, ಹೆಂಗೋ ಎಕ್ಸಾಮ್ ಸೆಂಟ್ರ್ ಹತ್ರ ಬಂದೆ. ನಂದು ಹಳೆ ಡಿಗ್ರಿ ಕಾಲೇಜ್ ಹತ್ರನೇ MCom exam centre ಇರೋದು. ಇಲ್ಲಿಂದ ಒಳಗಡೆ ಹೋಗ್ಬೇಕು. ನನ್ನ ಫ್ರೆಂಡ್ಸ್ ಆಲ್ರೆಡಿ ಎಲ್ಲ ಕಾಯ್ತವ್ರೆ, ಒಬ್ಬರಿಂದ ಒಬ್ರು ಕಾಲ್ ಮಾಡ್ತಾರೆ. ನಾನು ಲೇಟ್ ಆಯಿತು ಅಂದ್ಬಿಟ್ಟು ಇವಾಗ ಬಂದಿದ್ದೀನಿ. ಗೈಸ್ ನೋಡ್ರಿ ನಮ್ಮ ಬಾಸ್. ಅಪ್ಪ ದೇವ್ರೇ, ಇವತ್ತು ನಾನು ಓದಿರೋದೇ ಎಕ್ಸಾಮಲ್ಲಿ ಬರ್ಲಪ್ಪ. ಗೈಸ್, ನನಗೆ ಎಕ್ಸಾಮ್ ಅನ್ನೋ ಟೆನ್ಷನ್ನೇ ಇಲ್ಲ ನೋಡ್ರಿ, ಎಷ್ಟು ಕೂಲಾಗಿ ಹೋಗ್ತಿದ್ದೀನಿ. ನಿದ್ದೆ ಬೇರೆ ಬರ್ತೈತೆ ಈ ಟೈಮಲ್ಲಿ. ನಿದ್ದೆ ಮಾಡಿ ಮಾಡಿ ಇವಾಗಲೂ ಅದೇ ನಿದ್ದೆ ಬರ್ತೈತೆ. ಗೈಸ್ ಅಲ್ಲಿ ನೋಡ್ರಿ, ನನ್ನ ಫ್ರೆಂಡ್ಸ್ 3 ಜನ ಕೂತ್ಕೊಂಡು ಓದ್ತಾರೆ ಡೀಪಾಗೆ. ನಾನು ಇವಾಗ ಎಂಟ್ರಿ ಕೊಡ್ತಾ ಇದ್ದೀನಿ ಅವ್ರ ಗ್ರೂಪಿಗೆ.
ಬನ್ನಿ ಭವ್ಯ ಅವರೇ, ಬನ್ನಿ.
ಹ್ಞೂ ಹೇಳ್ರಿ.
ಸ್ಟಡಿ ಭವ್ಯ ಮನೇಲಿ ಇದ್ಕೊಂಡು ಇವತ್ತು ಓದೇ ಇಲ್ಲ ಫ್ರೆಂಡ್ಸ್.
No way, ಚಾನ್ಸೇ ಇಲ್ಲ.
ನಾನೇನು ಓದೇ ಇಲ್ಲ, ನಿಮ್ಮಷ್ಟೆಲ್ಲ ಓದಿಲ್ಲ ಬಿಡ್ರಿ. ನೋಡು ಎಲ್ಲ ಹೆಂಗ್ ಪ್ರಿಂಟು.
ಲೀಡರ್ಶಿಪ್ ಸ್ಟೈಲ್
ಲೀಡರ್ಶಿಪ್ ಸ್ಟೈಲ್ ಗೊತ್ತಿಲ್ಲ, ನಮ್ಮ ಸ್ಟೈಲ್ ಅಷ್ಟೇ ನಿಮಗೆ ಗೊತ್ತಿರೋದು. ಅದೇ ರೂಮ್ ನಂಬರ್ ಎಲ್ಲ ನೋಡ್ಕೊಂಡು ಬಂದ್ರಾ?
ಇಲ್ಲ, ಹೋಗ್ಬೇಕು.
ಇವಾಗ ಹೋಗ್ತಿದ್ದೀವಿ ಬರ್ರಿ. ನೋಡ್ರಿ ನನ್ನ ಫ್ರೆಂಡ್ಸ್ ಎಲ್ಲ ಓದ್ಕೊಂಡು ಕೂತ್ಕೊಂಡವ್ರೆ. ಏನೇ ಕಾವ್ಯ ನಿಂದು?
ಗೈಸ್, ನಮ್ CR ಓದ್ಕೊಳ್ಳೋದ್ ಬಿಟ್ಟು ವಿಡಿಯೋಸ್ ಮಾಡ್ತಾ ಇದ್ದಾಳೆ ಗೈಸ್.
ಹ್ಞೂ ಹೇಳು. ಹ್ಞೂ ವ್ಲಾಗರ್ಸಿಗೆ ಇನ್ನೇನು ವೀಡಿಯೋ ಮಾಡಿಸ್ದಲೆ ನಿಮಗೆ ಬಂದು ಎಕ್ಸಾಮ್ ಬರ್ಸೋಕೆ ಆಗ್ತೈತೆ. ಯಾರು ಸ್ಕ್ವಾಡ್ ಇವಾಗ ಏನಕ್ಕೆ ಬರ್ತಾರೆ? ಎಕ್ಸಾಮಿಗೆ ಕೂತ್ಕೊಂಡ ಬರೋದು. ಕಾವ್ಯ ಫಸ್ಟ್ ನಿಂದ ಅಲ್ವಾ ಇರೋದು? ಯಾವ ಕ್ಲಾಸ್ ರೂಮು? FI. ಸಾಕು ಎಲ್ಲ ಎತ್ತಿಕ್ರಿ, ಟೈಮ್ ಆಯ್ತು, ಒಳಗೆ ಹೋಗಿ ಎಕ್ಸಾಮ್ ಬರೆಯೋಣ. ಗೈಸ್ ನೋಟಿಸ್ ಬೋರ್ಡಲ್ಲಿ ನಂಬರ್ ಹಾಕೋರೆ. ಕ್ಲಾಸ್ ರೂಮ್ ನಂಬರ್ ಬಂದು 10. ಗೈಸ್ ಇವಾಗ ನಾವು ಎಕ್ಸಾಮ್ ಬರೆಯೋದಕ್ಕೆ ಅಂತ ಒಳಗಡೆ ಹೋಗ್ತಿದ್ದೀವಿ. ಈ ವಿಡಿಯೋ ಕಂಟಿನ್ಯೂಷನ್ ಎಕ್ಸಾಮ್ ಮುಗಿಸಿ ಹೊರಗಡೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ.
3 hours later.
Guys exam ಏನೋ ಚೆನ್ನಾಗಿ ಬರೆದ್ವಿ, ಇವಾಗ ಹೊರಗಡೆ ಬಂದ್ವಿ. ನಾನು ನನ್ನ ಫ್ರೆಂಡು ಕೆಳಗಡೆ ಹೋಗ್ತಿದ್ದೀವಿ. ನಮ್ಮ ಮ್ಯಾಮ್ ಏನೋ ಕಂಬೈನ್ಡ್ ಆಗ್ರಿ ಕ್ಲಾಸಲ್ಲಿ ಏನೋ ಅನೌನ್ಸ್ಮೆಂಟ್ ಐತೆ ಅಂತ ಹೇಳಿದ್ರು, ಹೇಳಿರ್ಲಿಲ್ಲ. ಅಯ್ಯೋ ಅನೌನ್ಸ್ಮೆಂಟ್ ಐತೆ ಅಂತ ಹೇಳಿದ್ರು, ಅಲ್ಲಿ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಗೊತ್ತಿಲ್ಲ. ಗೈಸ್ ಎಕ್ಸಾಮ್ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದೀವಿ. ಇಲ್ಲೇ ಏನೋ ಕಾಲೇಜ್ ಗ್ರೌಂಡಲ್ಲಿ ಸ್ಪೋರ್ಟ್ಸ್ ಆಡಿಸ್ತಾವ್ರೆ, ಅದನ್ನ ನೋಡೋಕ್ಕೆಲ್ಲ ಟೈಮ್ ಇಲ್ಲ. ಇಲ್ಲೇ ತಾನೇ ಎಕ್ಸಾಮ್ ಸೆಂಟರ್ ಅವ್ರದ್ದು. ಗೈಸ್ ಎಕ್ಸಾಮ್ ಬರ್ದ್ಬಿಟ್ಟು ಆಚೆ ಬಂದ್ರೆ ಇಲ್ಲೇನೋ ಕ್ಯಾಂಪ್ ನಡೆಸ್ತಾ ಇದ್ರು, ಏನಂತ ನೋಡ್ಕೊಂಡು ಹಂಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಮನೆಗೆ ಹೊರಟೆ. ಬಸ್ಸಲ್ಲಿ ನಾನು ಏನು ಯೋಚನೆ ಮಾಡ್ತಿದ್ದೀನಿ ಅಂತಂದರೆ, ಏನೂ ಅಷ್ಟೊಂದು ಓದಿರಲಿಲ್ಲ, ಕಷ್ಟ ಐತೆ ಇದು ಸಬ್ಜೆಕ್ಟ್ ಅಂತ ಅಂದ್ಕೊಂಡೆ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದೆ, ಅದಕ್ಕೆ ಮುಖದಲ್ಲಿ ಸ್ಮೈಲ್.
ಗೈಸ್, ಇವತ್ತಿಂದ ಎಕ್ಸಾಮ್ ಹೆಂಗೋ ಮುಗೀತು. ಇನ್ನು ನಾಳೆ ಎಕ್ಸಾಮಿಗೆ ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಓದ್ಕೋಬೇಕು. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ಮಾಡೋ ಸಬ್ಸ್ಕ್ರೈಬು ನನಗೊಂದು ವೀಡಿಯೋಸ್ ಮಾಡೋಕ್ಕೆ ಎನರ್ಜಿ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.